ನನಗೆ ಬಹಳ ಖುಷಿಯಾಗಿದ್ದ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲರೂ ಹೊಸ ಥರದ ಸಿನಿಮಾನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಈ ಸಿನಿಮಾದಲ್ಲಿ ಏನು ಅಂತ ಹೇಳಿದ್ರೆ, ಪ್ರತಿಯೊಂದೊಂದು ವಿಷಯದಲ್ಲೂ ಕೂಡ, ಇನ್ಫ್ಯಾಕ್ಟ್ ನೀವು ಫ್ರೇಮ್ದು ಆಸ್ಪೆಕ್ಟ್ ರೇಷೋನು ಕೂಡ ಇದರಲ್ಲಿ ನಿಮಗೆ ಬೇರೆ ರೀತಿಯಲ್ಲಿ ಕಾಣುತ್ತೆ.
Correct.
ಇದು ಯೂಶಲಿ ನಮಗೆ ಯುರೋಪಿಯನ್ ಸಿನಿಮಾಗಳಲ್ಲಿ ನಾವು ಇದನ್ನು ನೋಡ್ತೀವಿ. ಆ್ಯಂಡ್ ಇದು ಕನ್ನಡ ಸಿನಿಮಾದಲ್ಲಿ ನಾನು ನೋಡಿದಾಗ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ ನಮಗೆ, ಆಸ್ಪೆಕ್ಟ್ ರೇಷೋ ನಾವು ರೆಗ್ಯುಲರ್ ಆಗಿ ಒಂದು ಆಸ್ಪೆಕ್ಟ್ ರೇಷೋ ಯೂಸ್ಟು ಆಗಿರ್ತೀವಿ. ಈಗ ಅಲ್ಲೂ ಬ್ರೇಕ್ ಮಾಡಿದಾಗ ನಿಮಗೆ ಪ್ರತಿಯೊಂದೊಂದು ಹಂತದಲ್ಲೂ ಕೂಡ ಆಡಿಯನ್ಸ್ಗೆ ಓಕೆ, ನೀನೇನು ಎಕ್ಸ್ಪೆಕ್ಟ್ ಮಾಡಿ ಬಂದಿದ್ಯಾ ಅದನ್ನೆಲ್ಲ ಪಕ್ಕಕ್ಕಿಡು, ನಾನು ಬೇರೆ ಏನೇನೋ ಹೊಸದಾಗಿ ನಿನ್ಗೆ ಹೇಳ್ತಾ ಇದ್ದೀನಿ, ಅದನ್ನು ನೀನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ತೀಯ ನೋಡ್ಕೊ ಅಂತ ಹೇಳಿ ನಮ್ಮನ್ನು ಪ್ರತಿಯೊಂದೊಂದು ಸೀನಲ್ಲೂ ಕೂಡ ಚಾಲೆಂಜ್ ಮಾಡ್ದಂಗಿತ್ತು ನನಗೆ. Be it with the cinematography, be it with the music, or be it with the treatment of every scene, ನನಗೆ ಅದು ನೋಡಿದಾಗ ತುಂಬಾ ಒಂದು ಹೊಸದಾಗಿ ಇರುವಂಥ ಒಂದು ಅನುಭವ ಸಿಗ್ತಾ ಇತ್ತು. ಆ್ಯಂಡ್ ನನಗೆ ಬಹಳ ಖುಷಿಯಾಗುವಂಥ ವಿಷಯ ಏನು ಅಂತ ಹೇಳಿದ್ರೆ, ಶರಣ್ ಸರ್ ಹೇಳಿದ ಹಾಗೆ ಸಾಕಷ್ಟು ದಶಕಗಳಿಂದ ನಮಗೆ ದೊಡ್ಡ ಮನೆಯವರು, ಅಣ್ಣ ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ನಮಗೆ ಮನರಂಜಿಸ್ತಾ ಬಂದಿದ್ದಾರೆ. ಆ್ಯಂಡ್ ಇವಾಗ ಜೆನ್ ಆಲ್ಫಾ, ಜೆನ್ ಬೀಟಾ ಅಂತ ನಾವೇನು ಹೇಳ್ತೀವಿ, ಈ ಒಂದು ಜನ್ರೇಷನ್ಗೂ ಕೂಡ, ಈ ಒಂದು ಜನ್ರೇಷನ್ಗೆ ಅರ್ಥ ಆಗುವಂಥ ಒಂದು ಭಾಷೆ, ಅರ್ಥ ಆಗುವಂಥ ಒಂದು ಟ್ರೀಟ್ಮೆಂಟಲ್ಲಿ ಒಂದು ಸಿನಿಮಾನ ಮಾಡಿ, ಓಕೆ ಕಾಲ ಹೀಗೆ ಬದಲಾಗ್ತಾ ಇದೆಯಾ, ನಾನು ಕೂಡ ಹೀಗೆ ಅಡಾಪ್ಟ್ ಆಗಿ ಈ ರೀತಿಯಾದಂಥ ಒಂದು ಸಿನಿಮಾನ ಮಾಡ್ತೀನಿ ಅಂತ ಬರೋದಿದೆಯಲ್ಲ, ಅದನ್ನ ನೋಡಿ ನನಗೆ I am very very inspired actually. So ಹಾಗಾಗಿ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ನಿರ್ಮಾಪಕಿ ಆಗಿರತಕ್ಕಂಥ ನಿವೇದಿತಾ ಶಿವರಾಜ್ಕುಮಾರ್ ಅವ್ರಿಗೆ ಮತ್ತು ಶಿವಣ್ಣ ಅವ್ರಿಗೆ, ಗೀತಕ್ಕ ಅವ್ರಿಗೆ. I think ಈ ರೀತಿಯಾದಂಥ ಒಂದು ಚೇಂಜ್ನ, ಒಂದು ಅಡ್ಯಾಪ್ಟೇಷನ್ನ ತೊಗೊಂಡು ಅದನ್ನು ಬಿಗ್ ಸ್ಕ್ರೀನ್ ಮೇಲೆ ತೊಗೊಂಡು ಬರೋದಿದೆಯಲ್ಲ, ಈ ಒಂದು ಪ್ರಯತ್ನ I think ನಿಜಕ್ಕೂ ಕೂಡ ಶ್ಲಾಘನೀಯ. I am very very inspired actually cinema ನೋಡೋದಕ್ಕೆ. ಈ ಸಿನಿಮಾ ಬಗ್ಗೆ ಹೆಚ್ಚು ಮಾತಾಡೋದಕ್ಕಿಂತ ಇದು it's an experience. ಬಹುಶಃ ನೀವು ಥಿಯೇಟರ್ಗೆ ಬಂದು ನೋಡಿದ್ರೆ ನಿಮಗೆ ನಾವೇನು ಹೇಳ್ತಿದೀವಿ ಅನ್ನೋದು ಅರ್ಥ ಆಗುವಂಥದ್ದು. ಸೊ ಯಾವುದೇ ರೀತಿಯಾದಂಥ ಒಂದು ನೋಷನ್ಸ್ ಏನೇ ಇದ್ರೂ ಕೂಡ ಅವನ್ನೆಲ್ಲ ಪಕ್ಕಕ್ಕಿಟ್ಟು ಈ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಪಡೆದ್ರೆ definitely you will be very happy ಅಂತ ಹೇಳೋದಕ್ಕಂತೂ ಇಷ್ಟಪಡ್ತೀನಿ. And especially the technical team, DOP ಅವರಾಗಿರ್ಬೋದು, music director Sharan ಅವರು ಆ್ಯಂಡ್ ರೈಟರ್ ಎಲ್ಲರೂ ಕೂಡ fantastic job. And also the writer, director ಎಲ್ಲರೂ ಕೂಡ I think fabulous, actors are very good. So ಹಾಗಾಗಿ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ಸಿನಿಮಾನ ನೋಡಿ. ನಾಳೆ ಬೇರೆ ಬಹಳ ಮುಖ್ಯವಾಗಿರುವಂಥ ದಿನ, ಅಣ್ಣವರ ಬರ್ತ್ಡೇ ಆಗಿರೋದ್ರಿಂದ I think ಬಹಳ ಒಳ್ಳೆಯ ದಿನ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಸರ್ ಜೊತೆ ಮಾತಾಡೋದಕ್ಕೆ ಸಂತೋಷ. Thank you.
All the best. Thank you. Thanks. Thanks.